K F C chicken ಥರ ಮಾಡ್ತೇನೆ ಅಂತ ಮಿಥುನ್ ಹೇಳ್ದ. ಸೊ ನೋಡುವ ಏನು ಮಾಡ್ತಾ ಇದ್ದಾನೆ ಅಂತ. ವಾವ್, ಇದು K F C chicken ಥರ ಕಾಣಿಸ್ತಾ ಇಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಲುಕ್ಸ್ ಯಮ್ಮೀನು. ಎಸ್, ಟ್ರೈ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ನಿಮಗೆ ಟಿಪ್ಸ್ ಕೊಡ್ತೀನಿ. ಟಿಪ್ಸ್ ಅಂತ ಕನ್ಸಿಡರ್ ಮಾಡ್ಬೋದು, ಸಜೆಷನ್ ಅಂತ ಅನ್ಕೋಬೋದು, ಎಕ್ಸ್ಪೀರಿಯನ್ಸ್, ನನ್ನ ಅನುಭವ ಏನೋ ಒಂದು, ಬಟ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಇರುವಷ್ಟರಲ್ಲೇ ಖುಷಿ ಪಡಬೇಕು ಅಂತ ನನ್ನ ಅಭಿಪ್ರಾಯ. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ನಮಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆದಂಗೆ ನಮಗೆ ದುಃಖಗಳು ಜಾಸ್ತಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇರೋದ್ರಲ್ಲಿ ಖುಷಿ ಪಡ್ಕೊಂಡು ಇರಬೇಕು ಅಂತ ನನ್ನ ಅಭಿಪ್ರಾಯ. ಆಮೇಲೆ hard work hard work is very important. ನಿಮಗೆ ಕೆಲವೊಂದು ಸತಿ ಏನಾಗುತ್ತೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀವಿ, ರಿಸಲ್ಟ್ ಬರಲ್ಲ. ಸೊ ನಾವೇನು ಮಾಡ್ತೀವಿ, ಗಿವ್ ಅಪ್ ಆಗಿಬಿಡ್ತೀವಿ. So never ever give up. ನಿಮ್ಮ ಇಂಟೆನ್ಷನ್ ತುಂಬ ಸ್ಟ್ರಾಂಗ್ ಆಗಿದ್ದರೆ that you can do it ಅಂತ, I can do it ಅಂತ, definitely you will win this. ಇದು ನನ್ನ ಅಭಿಪ್ರಾಯ, ನನ್ನ ಎಕ್ಸ್ಪೀರಿಯನ್ಸ್. ಸೊ ಎಸ್, ಇವತ್ತು ಫ್ರೈಡೇ ನೈಟ್, ನಾಳೆ ನಾಡಿದ್ದು ರಜಾ ಯೋಗ ಕ್ಲಾಸಿಗೆ. So Friday night I am so happy and relaxed because ನಾಳೆ ಬೆಳಿಗ್ಗೆ ಎದ್ದು ಯೋಗ ಕ್ಲಾಸ್ ಕೊಡುವಂಗೆ ಕೊಡೋಕ್ಕಿಲ್ಲ. ಸೊ ಆರಾಮ್ಸೆ ಎದ್ದು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಸೊ ನೋಡಿ, look at the view. Road ಎಷ್ಟು ಸೈಲೆಂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಕೆಲವೊಂದು ಸತಿ ಇದೇ ರೋಡು ಒಂಥರ ಫೀಲ್ ಆಗೋದು, ಕೆಲವೊಂದು ಸತಿ ಇದೇ ರೋಡು ಒಂಥರ ಪೀಸ್ಫುಲ್ಲಾಗಿ ಕಾಣಿಸೋದು. ನಿಮಗೂ ಈ ಥರ ಅನಿಸ್ತಾ ಇದೆಯಾ? ನೋಡಿ, ದೂರದಲ್ಲಿ ಅಪಾರ್ಟ್ಮೆಂಟ್ ಇದೆ, ದೊಡ್ಡ ಅಪಾರ್ಟ್ಮೆಂಟ್. ನೋಡಿ, ಎಲ್ಲ ನೇಚರ್ ಇದೆ ನಮ್ಮ ಮನೆ ಸುತ್ತ. ಯಾಕಂದರೆ ಇದು ಸಿಟಿಯಿಂದ ಚೂರು ಹೊರಗಡೆ ಇದೆ. ಇನ್ನು ಇದು ಡೆವಲಪ್ ಡೆವಲಪ್ ಆಗಬೇಕಷ್ಟೆ. ನೋಡಿ, ನೈಟ್ ವ್ಯೂ ನಮ್ಮದು ಈ ಥರ ಕಾಣಿಸ್ತಾ ಇದೆ. ಒಂಥರ ಖುಷಿ ಆಗ್ತಾ ಇದೆ ಇವತ್ತು, ಯಾಕೋ ಗೊತ್ತಿಲ್ಲ. ಹಾಯ್, ಈಗ night eight eight forty five M M ಎಂಟು ಮುಕ್ಕಾಲು. ಮಿಥುನ್ ಕಿಚನಲ್ಲಿ ಚಿಕನ್ ಫ್ರೈ ಮಾಡ್ತಾ ಇದ್ದಾನೆ. ಕ K F C chicken ಥರ ಮಾಡ್ತೀನಿ ಅಂತ ಹೇಳ್ದ. ಸೊ ನಾನು I am waiting. ನನ್ನ ಮಗಳು ಇಲ್ಲಿ ಅಳ್ತಾ ಇದ್ದಾಳೆ, ಯಾಕಂತ ಗೊತ್ತಿಲ್ಲ. ಹೊಟ್ಟೆ ಫುಲ್ ಮಾಡಿಸಿದ್ದೀನಿ, ಆದ್ರೂ ಅಳ್ತಾ ಇದ್ದಾಳೆ, ಹಿಟ್ ಹಿಟ್ ಎತ್ಕೋ ಅಂತ. ಎಸ್, ಸೊ ನಾಳೆ ಸ್ಯಾಟರ್ಡೇ, ಸೊ ರಿಲ್ಯಾಕ್ಸ್ಡ್ ಆಗಿದ್ದೀನಿ. ಓಕೆ, ಕಿಚನ್ಗೆ ಬಂದೆ. ಗಂಜಿನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೇನೆ, ಜಸ್ಟ್ ಬಿಸಿ ಆದರೆ ಸಾಕು ಅಂತ. ಇವತ್ತು ನೋಡಿ, ನನ್ನ ಪ್ಲೇಟಲ್ಲಿ ಏನೆಲ್ಲ ಇದೆ ಇವತ್ತು ಅಂತ. ಏ ನನ್ನ ಪ್ಲೇಟಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಗಂಜಿ, ಇದು ಗಂಜಿ ಮಧ್ಯಾಹ್ನ ಮಾಡಿರೋದು. ಆಮೇಲೆ ಇದು ಕಂಚಲ್ ಕಂಚಲ್ ಕಜಿಪು, ಹಾಗಲಕಾಯಿ ಪಲ್ಯ, ಕ್ಯಾಬೇಜ್ ಪಲ್ಯ, ಇದೆರಡು ಮಧ್ಯಾಹ್ನ ಮಾಡಿರೋದು. ಆಮೇಲೆ.
ನೋಡಿ ನಮ್ಮ ಕಬಾಬ್, chicken kebab K F C ಕಿ ಥರ ಮಾಡಿರೋದು. ಆಮೇಲೆ ಅಫ್ಕೋರ್ಸ್ ಕಬಾಬ್ ಇರಬೇಕಾದ್ರೆ ಆನಿಯನ್ ಮತ್ತು ಲೆಮನ್ ಇಲ್ಲದಿದ್ರೆ ಆಗುತ್ತಾ? Of course this is must. So ಆಯ್ತಲ್ಲ. ನಮ್ಮ ನಮ್ಮ ಮನೆ ಎದುರುಗಡೆ ಮೂರು ನಾಯಿಗಳಿವೆ, Street dogs. ಒಂದು ತಾಯಿ ಮತ್ತು ಅದರದ್ದು ಎರಡು ಮರಿಗಳು. ಆ್ಯಕ್ಚುಲಿ ಮೂರು ಮರಿ ಇತ್ತು, ಅದು ಒಂದು ಕಾರ್ ಕಾರ್ ಅಡಿಗೆ ಬಿದ್ದು ಹಾಗೆ ಸತ್ತೋಯ್ತು. ಸೊ ಈಗ ಮೂರು ನಾಯಿಗಳಿದೆ Street dogs. ಅದಕ್ಕೆ ನಾನೀಗ ಫುಡ್ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಸೊ ಕಬಾಬ್ ಪೀಸ್ ಉಳೀತು, ತಿನ್ನೋಕ್ಕಾಗಲಿಲ್ಲ ಜಾಸ್ತಿ, ಯಾಕಂದರೆ ಇದು K F C chicken ಥರ ಮಾಡೋಕ್ಕೆ ಹೋಗಿರೋದು, ಬ್ರೆಡ್ ಕ್ರಮ್ಸ್ ಎಲ್ಲ ಹಾಕಿ. ಸೊ ತುಂಬ ಹೆವಿ ಅಂತ ಅನಿಸ್ತು. ಸೊ ಕಬಾಬ್ ಹಂಗೆ ಉಳೀತು ಚೂರು, ಮತ್ತು ಬೋನ್ಸ್ ಆಮೇಲೆ ಗಂಜಿ ಎಲ್ಲ ಮಿಕ್ಸ್ ಮಾಡಿ ಈಗ ನಾಯಿಗಳಿಗೆ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಮಜಾನೇ ಮಜಾ ನಮ್ಮ ನಾಯಿಗಳಿಗೆ ಇವತ್ತು. ನೋಡಿ ಮೂರು ನಾಯಿಗಳು ಹೇಗೆ ಬಾಲ ಅಲ್ಲಾಡ್ಸ್ತಾ ಇದೆ ಅಂತ. ಗೇಟ್ ಓಪನ್ ಮಾಡಿಬಿಟ್ಟು ಹಾಗೆ ಹೋಗಿ ಹಾಕಿ ಬರ್ತೀನಿ. ನಂಗೆ ಫಸ್ಟ್ ಆಫ್ ಆಲ್ ನಾಯಿಗಳಂದರೆ ಬ ಭಯ, ಯಾಕೋ ಗೊತ್ತಿಲ್ಲ.
ಅಲ್ಪ ಮೂಲೆ ರೋಡ್.
ಈ ಬೀದಿ ನಾಯಿಗಳಂದರೆ ತುಂಬ ಭಯ. ಬೀದಿ ನಾಯಿಗಳಂತಲ್ಲ, ಎಲ್ಲ ನಾಯಿಗಳಂದ್ರೂ ಭಯ.
ಹಾ.
ಬಟ್ ಕೆಲವೊಂದು ಸತಿ ಅನ್ಸುತ್ತೆ, ಅಯ್ಯೋ ಈ ಬೀದಿ ನಾಯಿಗಳಿಗೆ ಹಾ ಹಾ ಫುಡ್ಡೇ ಹಾಕಬಾರ್ದು, ಬರೀ ಕಿರಿಕಿರಿ ಅಂತ. ಕೆಲವೊಂದು ಸತಿ ಅನ್ಸುತ್ತೆ, ಅಯ್ಯೋ ಅದಕ್ಕೆ ನಮ್ಮ ಥರನೇ ಹಸಿವಾಗುತ್ತಲ್ಲ, ಅದಕ್ಕೆ ಹಾಕಿಲ್ಲ ಅಂದರೆ ಮತ್ತೆ ಯಾರು ಹಾಕ್ತಾರೆ, ಬೀದಿಯಲ್ಲಿರೋದು ಪಾಪ, ಅದಕ್ಕೆ ಮನೇನೂ ಇಲ್ಲ, ಅದು ಇದು ಅಂತ.
ಅವೇ.
ಸೊ ಈ ಎರಡರ ಕನ್ಫ್ಯೂಷನಲ್ಲಿ ಹೋಗಿ ಅದಕ್ಕೆ ಇವತ್ತು ಗಂಜಿ ಕಬಾಬ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹಾಕಿ ಬಂದೆ. ಅದರಲ್ಲಂತೂ ಒಂದು ನಾಯಿ ತಿನ್ನಕ್ಕೆ ಬಿಡಲ್ಲ, ಆ ತಾಯಿಯನ್ನು ಬಿಡಲ್ಲ, ಅದರದ್ದು ಇದು ಸಿಸ್ಟರ ಬ್ರದರ್ ಅದನ್ನು ತಿನ್ನಕ್ಕೆ ಬಿಡಲ್ಲ. ಸೊ ಅದಕ್ಕೇನು ಮಾಡಿದೆ ಅಂದರೆ ಅಲ್ಲಲ್ಲಿ ಚೂರು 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 ಸಪ್ರೇಟಾಗಿ ಸಪ್ರೇಟಾಗಿ ಹಾಕ್ಕೊಂಡು ಹಾಕಿದೆ, ಯಾಕಂದರೆ ಮತ್ತೆ ಮೂರು ಎಲ್ಲ ನಾಯಿಗಳು ಚೂರು ಚೂರು ತಿನ್ಕೊಳ್ಳಿ ಅಂತ. ಸೊ ಅದು ತಿಂತಾ ಇತ್ತು. ನಾನು ಮತ್ತೆ ಗೇಟಿಗೆ ಬೀಗ ಹಾಕಿ ಒಳಗಡೆ ಬಂದೆ. ಅಷ್ಟೊತ್ತಿಗೆ ನನ್ನ ಮಗಳು ಅಳ ಅಳಕ್ಕೆ ಶುರು ಮಾಡಿದ್ಲು. ಆಮೇಲೆ ಇನ್ನೊಂದು ಏನು ಅಂದರೆ ಈ ನಾಯಿಗಳದ್ದು, ಈ ನಾಯಿಗಳಿಗೆ ತರಕಾರಿ ಎಲ್ಲ ಸೇರಲ್ಲ. ಈಗ ನಾವು ಮನೆಯಲ್ಲಿ ಯಾವಾಗಲೂ ನಾನ್ ವೆಜ್ ನಾನ್ ವೆಜ್ ಮಾಡಲ್ಲ ಅಲ್ವಾ? ಸೊ ಏನಾದರೂ ತರಕಾರಿಯಲ್ಲಿ ಸಾಂಬ ಅನ್ನ ಕೊಟ್ಟು ಮಿಕ್ಸ್ ಮಾಡಿ ಹಾಕುವ ಅಂದರೆ ತಿನ್ನೋದೇ ಇಲ್ಲ, ತಿನ್ನೋದು ಬಿಡಿ, ಮೂಸಿನೂ ನೋಡಲ್ಲ. ಸೊ ಅದಕ್ಕೆ ನಾವು ಯಾವಾಗಲೂ ಹಾಕಲ್ಲ ಇದಕ್ಕೆ, ಯಾಕಂದರೆ ಯೂಸ್ ಇಲ್ಲ ಹಾಕಿ. ಯಾವತ್ತು ನಾನ್ ವೆಜ್ ಮಾಡ್ತೀವೋ ಅವತ್ತು ಹೋಗಿ ಈ ಥರ ಹಾಕಿ ಬರ್ತೀವಿ. ನೋಡಿದ್ರಲ್ಲ ನನ್ನ ಪ್ಲೇಟಲ್ಲಿ ಏನಿತ್ತಂತ. ಸೊ ಇವತ್ತಿದು ಮಿನಿ ವ್ಲಾಗ್, ನಮ್ಮ night vlog. Yes, see you in the next video. Bye.